ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಉದ್ದೇಶ. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀ ಭದ್ರಕಾಳಿ ಶಕ್ತಿಪೀಠ ದೇವಸ್ಥಾನ. ಈ ದೇವಸ್ಥಾನ ಇರುವುದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಹೊಸಕೋಟೆ ತಾಲೂಕು, ಬೆಂಗಳೂರು ಕೋಲಾರ ಹೆದ್ದಾರಿಯ ತಾವರೆಕೆರೆ ಹತ್ತಿರ ಇರುವ ಕಾಳಪ್ಪನಹಳ್ಳಿ ಗ್ರಾಮ. ಬೆಂಗಳೂರಿನಿಂದ ಸರಿಸುಮಾರು 50 ಕಿಲೋಮೀಟರ್ ಸಮೀಪದಲ್ಲಿದೆ. ಹೊಸಕೋಟೆಯಿಂದ ಸರಿಸುಮಾರು 16 ಕಿಲೋಮೀಟರ್ ಸಮೀಪದಲ್ಲಿದೆ.
ಸರ್ವಮಂಗಲ್ಯೇ ಶಿವೆ ಸರ್ವಪ್ರಸಾದಿಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣೇ ನಮಸ್ತುತೆ. ಲೋಕಮಾತಾ ಸರ್ವಮಂಗಳೇ ಪ್ರದಾಯಿನಿ ಮಹಾಭದ್ರಕಾಳಿಯೇ ನಮಸ್ತುತೆ. ಶ್ರೀ ಭದ್ರಕಾಳಿ ಮತ್ತು ಪ್ರತ್ಯಂಗಿರಿ ಶಕ್ತಿಪೀಠ ಕಾಳಪ್ಪನಹಳ್ಳಿ ಗ್ರಾಮ. ವಿಶೇಷವಾಗಿ ಪ್ರತಿ ವರ್ಷದಂತೆ ಈ ವರ್ಷ ಸಹ 9ನೇ ವರ್ಷದ ಈ ಕ್ಷೇತ್ರದಲ್ಲಿ ನೆಲೆಗೊಂಡಿರುವಂಥ ಶ್ರೀ ಭದ್ರಕಾಳಿ ಮತ್ತು ಪ್ರತ್ಯಂಗಿರಿ ಚೌಡೇಶ್ವರಿ ಅಮ್ಮನವರ 9ನೇ ವರ್ಷದ ಜಾತ್ರಾ ಮಹೋತ್ಸವ ದಿನಾಂಕ 29 ಇದೇ ತಿಂಗಳು ಶುಕ್ರವಾರ ಪ್ರಾರಂಭ ಆಗಲಿದೆ. 29, 30, 31, 1ನೇ ತಾರೀಕುವರೆಗೂ 4 ದಿನ ಸತತವಾಗಿ ಈ ಜಾತ್ರೆ ನಡೆಯುವಂಥದ್ದು. ಈ ಜಾತ್ರೆಗೆ ಭಾಗವಹಿಸುವಂಥವರು ಬರುವಂಥವರು ನೀವು ಬೆಂಗಳೂರಿಗೆ ಬಂದು ಬೆಂಗಳೂರಿಂದ ಕೋಲಾರ ಬಸ್ ಹತ್ತಿ ತಾವರೆಕೆರೆ ಸ್ಟಾಪ್ ಕೇಳಿ ಅಲ್ಲಿಂದ ಕಾಳಪ್ಪನಹಳ್ಳಿ ಅಂತೇಳಿ ತಂದುಬಿಡ್ತಾರೆ. ಮತ್ತು ಈ ಜಾತ್ರೆಗೆ ಬರುವಂಥವರು ಈ ನೀವು ಇಲ್ಲೇ ಉಳ್ಕೊಳ್ಳೋಂಥವ್ರಿಗೆ ಉಳ್ಕೊಳ್ಳೋ ವಸತಿ ವ್ಯವಸ್ಥೆ ಇದೆ, ಮತ್ತು ಊಟದ ವ್ಯವಸ್ಥೆ ಇದೆ, ಮತ್ತು ಪ್ರತಿಯೊಂದು ವ್ಯವಸ್ಥೆಗಳಿಗೂ ಸಹ ಇಲ್ಲಿ ಮಾಡಲಾಗಿದೆ. ಈ ಜಾತ್ರೆಗೆ ಬಂದು ಅಮ್ಮನ ಕೃಪೆಗೆ ಪಾತ್ರರಾಗಿ ಈ 4 ದಿನ ಜಾತ್ರೆಗೆ ಯಶಸ್ಸುಗೊಳಿಸಬೇಕಾಗಿ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಇಲ್ಲಿ ವಿಶೇಷ ಅಂತಂತಂದರೆ ಭದ್ರಕಾಳಿ ಅಂತಂದರೆ ಬೇಡಿದವರ ವರಗಳನ್ನು ಕೊಡುತ್ತಾ, ಅಮ್ಮ ಅಂದರೆ ಸಾಕು ಬರುವಂಥವಳು. ಭದ್ರಕಾಳಿ ಅಂದರೆ ಬಾಧೆಗಳನ್ನು ನಿವಾರಣೆ ಮಾಡಿ, ಕೇಳಿದ ಭಕ್ತರ ಕಷ್ಟಗಳನ್ನು ನಿವಾರಣೆ ಮಾಡಿ, ಅವರವರ ಸಮಸ್ಯೆಗಳ ತಕ್ಕಂಗೆ ಪರಿಹಾರ ನೀಡಿ. ಅವರ ಭದ್ರಕಾಳಿಯನ್ನು ಅಕ್ಷರದಲ್ಲೇ ಅವಳ ಶಕ್ತಿ ಇದೆ.
ಮತ್ತು ಪ್ರತ್ಯಂಗರಿ ಅಂತಂದರೆ ಬಾಧೆಗಳ ನಿವಾರಣೆ ಮಾಡಿ ಮಕ್ಕಳನ್ನು ಸಲಹುವಂಥದ್ದು. ತಾಯಿ ಅಂತ ಬೇಡಿ ಬಂದರೆ ಅವರ ಏನೇ ಕಷ್ಟಗಳಿದ್ದರೂ ಸಹ ಪರಿಹಾರ ಮಾಡುವಂಥದ್ದು ಇದುವರೆಗೂ ನಡೀತಿದೆ ಈ ಕ್ಷೇತ್ರದಲ್ಲಿ. ಯಾವ ಯಾವ ಸಮಸ್ಯೆಗಳೇ ಇಟ್ಕೊಂಡು ಬರ್ತಾರೆ ಭಕ್ತರು, ಅವರವರ ಸಮಸ್ಯೆಗಳ ತಕ್ಕಂಗೆ ಪರಿಹಾರ ನೀಡ್ತಾ ಇದ್ದಾಳೆ ಭದ್ರಕಾಳಿ. ವಿಶೇಷತೆ ನೋಡಿ, ಏನೇ ಸಮಸ್ಯೆ ಇರಲಿ, ತುಂಬ ಜನ ನಮಗೆ ಗೊತ್ತಿರಲ್ಲ, ಸ್ವಾಮಿ ನನಗೆ ಕ್ಯಾನ್ಸರ್ ಇದೆ, ಅಮ್ಮನ ಹತ್ರ ಬಂದು ಬೇಡಿದ್ವಿ, ನಮ್ಗೆ ಒಳ್ಳೇದಾಗಿದೆ, ಇವತ್ತು ನಾನು ಚೆನ್ನಾಗಿದ್ದೀನಿ ಸ್ವಾಮಿ ಆ ಯಮನ ಅನುಗ್ರಹದಿಂದ. ಸ್ವಾಮಿ ನನಗೆ ಅದೇ ಕಾಯಿಲೆ ಇತ್ತು, ನಾವು ಕೇಳ್ಕೊಂಡು ಹೋಗಿದ್ವಿ, ಒಳ್ಳೇದಾಯಿತು, ನಾವಿವತ್ತು ಅಮ್ಮನಿಂದ ಚೆನ್ನಾಗಿದ್ವಿ. ಏನೇ ಬಂದು ಕೇಳ್ಕೊಳ್ಳಿ ಅವರು, ವ್ಯವಹಾರ, ವ್ಯಾಪಾರ, ಉದ್ಯೋಗದಲ್ಲಿ, ಮಕ್ಕಳು, ಸಂತಾನ, ಮದುವೆ ವಿಚಾರ, ಏನೇ ವಿಚಾರ ಇದ್ದರೂ ಸಹ ಈ ಕ್ಷೇತ್ರದಲ್ಲಿ ಶೀಘ್ರ ಪರಿಹಾರ ನೀಡ್ತಾಳೆ ಭದ್ರಕಾಳಿ. ಏನಪ್ಪ ಅಂತಂದರೆ ವಿಶೇಷತೆ ಅಂತಂದರೆ ಶಿವ ಮತ್ತು ಶಕ್ತಿ ಒಂದೇ ಜಾಗದಲ್ಲಿರೋದಂಥದ್ದು ವಿಶೇಷತೆ. ಯಾಕಂತಂದರೆ ಇಲ್ಲಿ ಶಿವ ಮತ್ತು ಅಮ್ಮನವರ ಹಿಂಭಾಗದಲ್ಲಿ ಇಬ್ಬರು ತಥಾಸ್ತು ಅಂತಾರೆ, ಶೀಘ್ರ ಪರಿಹಾರ. ಅವರೇನೇ ಸಂಕಲ್ಪ ಇಟ್ಕೊಂಡು ಹೋಗಲಿ, ಅವರೊಂದು ತೀರ್ಥದಲ್ಲಿ ಅವರ ಆರೋಗ್ಯನ ಸರಿ ಮಾಡ್ತಾಳೆ. ಮತ್ತು ಅವ್ರು ಕೊಟ್ಟವಂಥ ಕಾಣಿಕೆಯಲ್ಲಿ ಆ ಕರ್ಮನ ಹರಿದು ಅವ್ರೇನು ಕರ್ಮ ಮಾಡಿರ್ತಾರೋ, ಎಲ್ಲ ಪ್ರತಿಯೊಬ್ಬನ ಜನ್ಮನದ ಕರ್ಮ ಮಾಡೇ ಇರ್ತಾರೆ, ನಮಗೆ ಗೊತ್ತಾಗಲ್ಲ. ಆ ಕರ್ಮ ತಕ್ಕಂಗೆ ನಾವು ಅನುಭವಿಸ್ಬೇಕಷ್ಟೇ. ಅದನ್ನು ಪರಿಹಾರ ಆ ಕಾಣಿಕೆ ರೂಪದಲ್ಲಿ ಅವತ್ತು ನಾವು ಕಟ್ತಿರೋ ಮೀಸಲಲ್ಲಿ ಅದೇನೇ ನಾವು ಹಿಂದಿನ ಜನ್ಮದಲ್ಲಿ ಏನೋ ಮಾಡಿದ್ರು ಸಹ ಯಾವುದೇ ದೋಷಗಳಿದ್ದರೂ ಪರಿಹಾರ ಮಾಡಿ ಮುಂದಿನ ಹೋಗೋ ದಾರಿ ಸುಲಭವಾಗಿ ಅಮ್ಮನ ತೋರಿಸ್ಕೊಡ್ತಾಳೆ ನಿಮಗೆ. ಎಂತೆಂಥ ಕಾಯಿಲೆ ಕೂಡ ವಾಸಿ ಮಾಡಿದಾಳೆ ತಾಯಿ. ಪ್ರತಿಯೊಂದು ನಮಗೆ ಗೊತ್ತಿರಲ್ಲ, ಅವ್ರು ಏನು ಹರಕೆ ಕಟ್ಕೊಂಡು ಹೋಗಿರ್ತಾರೆ, ಕೆಲವೆಲ್ಲ ಹೇಳಲ್ಲ ಬಾಧೆಗಳು ನಮಗೆ. ಅವರೇ ಬಂದು ಒಂದು 3 ವಾರ 4 ವಾರ ಬಂದಮೇಲೆ, ಸ್ವಾಮಿ ನಾನು ಸಂತೋಷವಾಗಿದ್ದೀನಿ, ನಾನು ಚೆನ್ನಾಗಿದ್ದೀನಿ, ನನ್ನ ಈ ಥರ ಕಾಯಿಲೆ ಆಯಿತು, ನನಗೆ ವಾಸಿ ಆಯಿತು ಅಂತ ಅವರೇ ನಮ್ಗೆ ಎಷ್ಟೋ ಜನ ಹೇಳ್ಬಿಟ್ಟು ಹೋಗವ್ರೆ. ನಾವೀಗ ನಮಗೆ ಒಂದು ಇದಾಗುತ್ತೆ, ಏನಮ್ಮ ನೀನು ಡಾಕ್ಟ್ರ್ ಆಗ್ಬಿಟ್ಟಿದ್ಯಾ, ನಮ್ಮ ಇಲ್ಲಿ ಬಂದವ್ರಿಗೆಲ್ಲ ವಾಸಿ ಮಾಡ್ತಾ ಇದೀಯ ಅಂತ. ಹಂಗಾಗಿ ಈ ಕ್ಷೇತ್ರದಲ್ಲಿ ತುಂಬ ಪವರ್ ಇರೋಂಥ ಕ್ಷೇತ್ರ ಇದು, ತುಂಬ ಶಕ್ತಿ ಇರುವಂಥ ಕ್ಷೇತ್ರ. ಒಂದು ಶಕ್ತಿಪೀಠ ಆಗಿ ನೆಲೆಸಬೇಕಾದ್ರೆ ಅಲ್ಲಿ ಶಕ್ತಿ ಇದ್ರೇ ಅದು ಶಕ್ತಿ ಆಗೋದು. ಸುಮ್ಮನೆ ಮಾಡಿದ್ರೆ ಶಕ್ತಿ ಆಗಲ್ಲ. ಮತ್ತು ಯಾವುದೇ ಥರ ನಿಬಂಧನೆಗಳಿಲ್ಲ ನಿಮಗೆ. ಬಂದು ಹರಕೆ ಕಟ್ಟಿ ಅಮ್ಮನ ಬೇಡಿ, ಒಳ್ಳೇದಾದ ನಿಮ್ಮ ಕೈಲ ಸೇವೆ ಮಾಡಿ, ಇಲ್ಲ ಆರಾಮಾಗಿ ಪೂಜೆ ಮಾಡಿಸ್ಕೊಂಡು ಹೋಗಿ. ನೀವು ಇದು ಬಂದಬೇಕು, ಎಂಟ್ರೆನ್ಸ್ಗೆ ಬರಬೇಕಾದ್ರೆ ಸ್ವಾಮಿ ಅಷ್ಟು ಟಿಕೆಟ ಕೇಳ್ತಾರೆ. ನಾನು ತುಂಬ ಜನ ಫೋನ್ ಮಾಡಿ, ಸ್ವಾಮಿ ನಿಮ್ಮ ಶಾಸ್ತ್ರ ಕೇಳಬೇಕಾದ್ರೆ ಟಿಕೆಟ, ಸ್ವಾಮಿ ಒಳಗೆ ಬರಬೇಕಾದ್ರೆ ಟಿಕೆಟ, ಸ್ವಾಮಿ ಪೂಜೆ ಮಾಡಿಸ್ಬೇಕಾದ್ರೆ ಟಿಕೆಟ, ಏನೂ ಇಲ್ಲ. ಇದುವರೆಗೂ 17 ವರ್ಷದಿಂದ ಯಮ್ಮನ ಏನೂ ನಮ್ಗೆ ಕೊಟ್ಟಿಲ್ಲ ಮಾಡಬೇಕಾಗಿ. ಅಲ್ಲಿ ಅರ್ಚನೆ ಟಿಕೆಟ್ ಮಾತ್ರ 20 ರೂಪಾಯಿ ತಗೊಂತೀವಿ. ಅವ್ರು ಏನಾದರೂ ಕಾಯಿಗೆ ತಗೊಂಡ್ರೆ 100 ರೂಪಾಯಿ. ಯಾಕಂದ್ರೆ ಇಲ್ಲಿ ಖರ್ಚು ವೆಚ್ಚಗಳು ಜಾಸ್ತಿ ಇರ್ತದೆ, ಊಟದ್ದು ಮತ್ತು ಇನ್ನೊಂದು. ಅಷ್ಟಕ್ಕೆ ಮಾತ್ರ ಬಿಟ್ಟರೆ ಇನ್ನು ಯಾವ ಥರದ್ದು ನಿಮಗಿಲ್ಲಿ ಹಣ ಕೊಡೋಂಥದ್ದು ಯಾವುದೇ ವಿಚಾರ ಇರಲ್ಲ. ಮತ್ತು ಯಾವುದೇ ಪೂಜೆಗಳಿಗೆ ಮಾತ್ರ ಇಸ್ಕೊಂತೀವಿ ಅಷ್ಟೇ, ಬೇರೆ ಯಾವುದೇ ಥರದ್ದು ಒಳಗೆ ಬರಬೇಕು ಅದು ಕೇಳಬೇಕು ಇದು ಬೇಕು ಸಾವಿರಾರು ರೂಪಾಯಿ ಏನಿಲ್ಲ. ಬರ್ರಿ, ಹರಕೆ ಕಟ್ಕೊಳ್ಳಿ. ಆ ಬಟ್ಟೆ ಕೂಡ ಇವರು ಫ್ರೀಯಾಗಿ ದೇವಸ್ಥಾನ ಕಡೆಯಿಂದ ಕೊಡ್ತಾರೆ. ಕಾಯಿನ ತಗೊಂಬನ್ನಿ, ಕಟ್ಟಿ ಅಮ್ಮನ ಸಂಕಲ್ಪ ಮಾಡಿ. 5 ವಾರದಲ್ಲಿ ಏನೇ ಸಂಕಲ್ಪ ಮಾಡ್ಕೊಂಡಿರ್ತೀರಿ ನೀವು ಜೀವನದಲ್ಲಿ, ಅದನ್ನು ನೆರವೇರಿಸ್ಕೊಡ್ತಾಳೆ. ಬಂದಾದಾಗ ನಿಮ್ಗೆ ಒಳ್ಳೇದಾದಾಗ ನೀವು ದಾಸೋಹ ಸಹಾಯ ಮಾಡ್ಬೋದು, ಇಲ್ಲ ಅಮ್ಮನ ಕ್ಷೇತ್ರಕ್ಕೆ ಸಹಾಯ ಮಾಡ್ಬೋದು. ನಿಮ್ಮ ಶಕ್ತಿ ಇದ್ದರೆ ಮಾಡಿ, ಇಲ್ಲ ಆರಾಮಾಗಿ ಬಂದು ನಮಸ್ಕಾರ ಹಾಕ್ಕೊಂಡೋಗಿ, ಒಳ್ಳೇದಾಗುತ್ತೆ. ಬನ್ನಿ, ಎಲ್ರಿಗೂ ಒಳ್ಳೇದಾಗಲಿ.
ಇದು 9ನೇ ವರ್ಷ ಜಾತ್ರಾ ಮಹೋತ್ಸವ. ಒಂದೊಂದು ವರ್ಷಕ್ಕೆ ಒಂದೊಂದು ವರ್ಷಕ್ಕೆ ಒಂದೊಂದು ಥರ ಮಾಡ್ಕೊಂಡು ಹೋಗ್ತಾವಳು. ಇಷ್ಟು ಒಂದು ಸುಮಾರು ಅಂದರೆ ಒಂದು 8,000ರಿಂದ 10,000 ಜನ ಬಂದು ಇಲ್ಲಿ ಸೇರ್ತಾರೆ ಜಾತ್ರೆಗೆ. ವಿಶೇಷ ಜಾತ್ರೆ, 4 ದಿವಸ 5 ದಿವಸ ಜಾತ್ರೆ ಇರ್ತದೆ. ಭಾರಿ ಸಾಂಸ್ಕೃತಿಕ ಕಾರ್ಯಕ್ರಮಗಳಿರ್ತದೆ. ಎಲ್ಲ ಥರದಲ್ಲೂ ಅನುಕೂಲ ಮಾಡಿಕೊಡ್ತಾಳೆ. ದುಡ್ಡಿಲ್ಲ ಅಂದರೂ ಸಹ ಯಾರೋ ಒಬ್ಬರು ತಂದಲ್ಲಿ ಅಡ್ಡ ಹಾಕಿ ಅದು ಮಾಡಿಸ್ಕೊಂಡು ಹೋಗ್ತಾ ಇರ್ತಾಳೆ. ಆ ಅಮ್ಮನ ಒಂದು ಕೃಪೆ ಇದ್ದರೆ, ಸಂಕಲ್ಪ ಇದ್ದರೆ ಎಲ್ಲ ನಡೀತದೆ, ಏನು ಕಡಿಮೆ ಆಗೋದೇ ಇಲ್ಲ. ಹಂಗೆ ಆ ತಾಯಿ ಬಂದು ನೆಲ್ಗೊಂಡ್ಬಿಟ್ಟವಳಿಲ್ಲಿ. ಹೇಳ್ಬೇಕಂದ್ರೆ ಇನ್ನೊಂದು, ನಮಗೆ ಅವತ್ತಿಂದ ಇದುವತ್ತುವರೆಗೂ ಬಂದವ್ರ ಹತ್ರ ಏನು ಕೇಳಿದಿರ ನಮ್ಮನ್ನು ಬಿಟ್ಟವಳು. ಯಾರೇ ಬರಲಿ, ನಿಮ್ಮ ಪ್ರೀತಿ ಇದೆ ಕೊಡ್ರಿ ಅಷ್ಟೇ ಕೇಳೋದು. ನೀವು ಅಷ್ಟು ಕೊಡಬೇಕು, ನೀವು ಇದಕ್ಕೆ ಇಷ್ಟು ಕೊಡಬೇಕು ಅನ್ನೋದೇನೂ ಇಲ್ಲ. ಮತ್ತು ಇದು 9ನೇ ವರ್ಷ ಜಾತ್ರೆ. ಇದು 8 ವರ್ಷ ಮಾಡ್ಕೊಂಬಂದಿದ್ವಿ. ಇದು 9ನೇ ವರ್ಷದ ಪ್ರಾರಂಭ ಆಗ್ತಿದೆ. ಇದೇ ತಿಂಗಳು 29ನೇ ತಾರೀಕು, ಅಂದರೆ ಇದೇ ತಿಂಗಳು 29ಕ್ಕೆ ಶುಕ್ರವಾರ ಪ್ರಾರಂಭ ಆಗಲಿದೆ. ಬೆಳಗ್ಗೆ ಧ್ವಜಾರೋಹಣ ಆದಮೇಲೆ ಜಾತ್ರೆಗೆ ಚಾಲನೆ ಕೊಡುವಂಥದ್ದು. ಅಮ್ಮನವ್ರ ಕಡೆಯಿಂದ ಜಾತ್ರೆಗೆ ಚಾಲನೆ ಕೊಟ್ಟು ಶುಕ್ರವಾರ ಮತ್ತು ಸಂಜೆ 3 ಗಂಟೆಗೆ ಶ್ರೀ ಚೌಡೇಶ್ವರಿ ಮತ್ತು ಭದ್ರಕಾಳಿ ಅಮ್ಮನವರನ್ನು ಉತ್ಸವ ಮೂರ್ತಿಗಳನ್ನು ಗಂಗಾ ಪರಮೇಶ್ವರಿ ಪೂಜೆ ಕರ್ಕೊಂಡೋಗಿ ಅಲ್ಲಿ ಪೂಜಾನ ಮಂತ್ರ ಕಳಶಗಳನ್ನು ತಲೆ ಮೇಲೆ ಹೊತ್ಕೊಂಡು ಆಮೇಲೆ ಗ್ರಾಮ ಪ್ರದಕ್ಷಿಣೆ ಮಾಡಿ ಮತ್ತು ದ್ವಾರ ಪ್ರದಕ್ಷಿಣೆ ಮಾಡಿ ದ್ವಾರ ಪ್ರವೇಶ ಮಾಡುವಂಥದ್ದು ಶುಕ್ರವಾರ. ಮತ್ತು ಶನಿವಾರ ದಿವಸ ಬೆಳಗ್ಗೆ 5 ಗಂಟೆಗೆ ಮಹಾಸುಬ್ರಹ್ಮಣ್ಯ ಸ್ವಾಮಿಗೆ ಮೂಲತಃ ಬಂದು ಬಲಸ್ಥಾನದಲ್ಲಿರುವಂಥ ಸುಬ್ರಹ್ಮಣ್ಯಗೆ ಮತ್ತು ಈಶಾನ್ಯದಲ್ಲಿರುವಂಥ ಗಣಪತಿಗೆ ಅಭಿಷೇಕವನ್ನು ಮಾಡಿ ತದನಂತರ ಕಾರ್ಯಕ್ರಮಗಳಿಗೆ ಅಂದರೆ ಹೋಮ ಯಜ್ಞಗಳಿಗೆ ಚಾಲನೆ ಕೊಡುವಂಥದ್ದು ಶನಿವಾರ ದಿವಸ ಬೆಳಗ್ಗೆ. ಬೆಳಗ್ಗೆ ಒಬ್ಬರಿಗೆ ಅಭಿಷೇಕ ಆದಮೇಲೆ ಮಹಾಮಂಗಳಾರತಿ ನಂತರ ಪುಣ್ಯಾಹವನ್ನು ಮಾಡಿ ಆ ದೇವಾಲಯ ಶುದ್ಧಿಯನ್ನು ಮಾಡಿ ಶುದ್ಧೀಕರಣ ಮಾಡಿ ತದನಂತರ ನವಗ್ರಹ ಪ್ರಧಾನ ಕಳಶಗಳು ಅಷ್ಟದಿಕ್ಪಾಲಕರನ್ನು ಪೂಜೆಯನ್ನು ಮಾಡಿ ಪ್ರಧಾನ ದೇವತೆಗಳನ್ನು ಆವಾಹನೆ ಮಾಡಿ ತದನಂತರ ಹೋಮ ಕೈಕರ್ಯಗಳನ್ನು ಇಲ್ಲಿ ಪ್ರಾರಂಭ ಮಾಡುವಂಥದ್ದು. ವಿಶೇಷವಾಗಿ ಗಣಪತಿಯ 1008 ಮೋದಕ ಗಣಪತಿಯ ಪ್ರಾರಂಭದಲ್ಲಿ ಮಾಡುವಂಥದ್ದು. ವಿಶೇಷವಾಗಿ ಅಂತಂದರೆ ಮಹಾಗಣಪತಿ ಅಂತಂದರೆ ಯಾವುದೇ ಕಾರ್ಯ ಮಾಡಬೇಕಾದ್ರೆ ವಿಘ್ನೇಶ್ವರನ ಒಂದು ಅನುಗ್ರಹ ಇದ್ದರೆ ಪ್ರಥಮವಾಗಿ ಎಲ್ಲ ಕಾರ್ಯಗಳಲ್ಲೂ ಆತ್ಮ ಪ್ರಥಮವಾಗಿ ಪೂಜೆ ಮಾಡಿ ಮುಂದಿನ ಕಾರ್ಯಕ್ರಮಗಳಲ್ಲಿ ನಾವು ಜಾಯಿನ್ ಆಗ್ತೀವಿ. ಮತ್ತು ಗಣಪತಿಯ 1008 ಮೋದಕ ಗಣಪತಿ ಹೋಮ ಮಾಡಿ ತದನಂತರ ನವಗ್ರಹ ಮತ್ತು ಪ್ರಧಾನ ಮತ್ತು ಅಷ್ಟದಿಕ್ಪಾಲಕರ ಹೋಮ ಮಾಡಿ ತದನಂತರ ಚಂಡಿ ಯಾಗನ್ನು ಮಾಡಿ ಮತ್ತು ದುರ್ಗಾ ಹೋಮ, ತದನಂತರ ಪೂರ್ಣಾವತಿ ನಂತರ ಮಹಾಪ್ರತ್ಯಂಗರಿ ಯಾಗ. ನೋಡಿ, ವಿಶೇಷವಾಗಿ 3 ಗಂಟೆಗೆ ಪ್ರಾರಂಭ ಆಗಲಿದೆ ಮಹಾಪ್ರತ್ಯಂಗರಿ ಹೋಮ. ಸಂಜೆ 8 ಗಂಟೆವರೆಗೂ ಪ್ರತ್ಯಂಗರಿ ಹೋಮ ನಡೀತದೆ. ತದನಂತರ ಪೂರ್ಣಾವತಿ, ಮಹಾಮಂಗಳಾರತಿ, ತೀರ್ಥಪ್ರಸಾದ, ತದನಂತರ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಭರತನಾಟ್ಯ ಮತ್ತು ಮಕ್ಕಳಿಂದ ಭರತನಾಟ್ಯಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಶನಿವಾರ ಮತ್ತು 8 ಗಂಟೆಗೆ ಪ್ರಾರಂಭ ಆಗಲಿದೆ. ಮತ್ತು ಭಾನುವಾರ 31ನೇ ತಾರೀಕು ವಿಶೇಷವಾಗಿ ವಿಶೇಷದ ಒಂದು ದಿನ ಜಾತ್ರೆ ಅಂತಂದರೆ ಅಮ್ಮನವರಿಗೆ ಒಂದು ಹಬ್ಬ, ಎಲ್ಲರಿಗೂ ಹಬ್ಬ. ಈ ಗ್ರಾಮ ಕಾಳಪ್ಪನಹಳ್ಳಿ ಗ್ರಾಮಕ್ಕೂ ಹಬ್ಬ, ಸುತ್ತಮುತ್ತಲಿನ ಗ್ರಾಮಸ್ಥರಿಗೂ ಹಬ್ಬ, ಇಲ್ಲಿ ಬರುವಂಥವ್ರು ಭಕ್ತರಿಗೂ ಹಬ್ಬ. ಜಾತ್ರೆ ಅಂದರೆ ಆ ತಾಯಿ ಎಲ್ಲಿದ್ದರೂ ಸಹ ಬಂದು 4 ದಿವಸ ಅಲ್ಲಿ ಕೂತ್ಕೊಂಡ್ಬಿಡ್ತಾಳೆ. ನೋಡ್ಕೊಂಡು ಜನ ಜಾತ್ರೆ, ಟಮಟೆ ವಾದ್ಯ, ಇನ್ನೊಂದು ಜನ ನೋಡ್ಕೊಂಡು ಆನಂದವಾಗಿ ಕೂತ್ಬಿಡ್ತಾಳೆ. ಅಲಂಕಾರ ಮಾಡಿಸ್ಕೊಂಡು, ನಿಮ್ಮ ಅಲಂಕಾರ ಪೂಜೆಗಳನ್ನು ಮಾಡಿಸ್ಕೊಂಡು, ಒಳ್ಳೆ ಆರತಿಗಳು ಬೆಳಗಳನ್ನು ಬೆಳೆಸ್ಕೊಂಡು ಜನಗಳು ನೋಡಬೇಕಾಗಿ ಆ ಅಮ್ಮನ ಬಂದು ಎಲ್ಲೇ ಇದ್ದರೂ ಸಹ ಆ ಕ್ಷೇತ್ರಕ್ಕೆ ಬಂದು ನೆಲ್ಕೊಂಡು ಬಿಡ್ತಾಳೆ, ಕೂತ್ಕೊಂಡ್ಬಿಡ್ತಾಳೆ. ನಾನು ಜಾತ್ರೆ ನೋಡ್ಬೇಕಂತೇಳಿ. ಜಾತ್ರೆ ಅಂತಂದರೆ ಅಮ್ಮನವ್ರಿಗೆ ವಿಶೇಷ. ಆ ಮುಖದಲ್ಲಿ ಅಷ್ಟು ತೇಜಸ್ಸು ಇರ್ತದೆ, ಅಷ್ಟು ಕಳೆ ಬಾರ್ದಾಗಿರ್ತಾಳೆ ಪ್ರತಿನಿತ್ಯ ಅಷ್ಟೇ. ಜಾತ್ರೆ ಅಂತಂದರೆ ಇನ್ನೂ ಖುಷಿ ಅಮ್ಮನಿಗೆ. ಜಾತ್ರೆ ಬಂತು ವಿಶೇಷವಾದ ಒಂದು ಹೂವಿನ ಅಲಂಕಾರ ಮಾಡಿಸ್ಕೊಂಡು ರಾಜೋರೋಷವಾಗಿ ಗರ್ಭದ ಗುಡಿಯಲ್ಲಿ ಕೂತ್ಕೊಂಡು ಬಂದವ್ರಿಗೆ ತಥಾಸ್ತು ತಥಾಸ್ತು ಅಂತ ಆಡ್ತಾಳೆ. ಈ ಜಾತ್ರೆ ಎಂದದೇ ಒಂದು ವಿಶೇಷ ಹಬ್ಬ, ಊರಿನ ಹಬ್ಬ. ಭಾನುವಾರ ಬೆಳಗ್ಗೆ ಅಮ್ಮನಿಗೆ ಅಭಿಷೇಕ ಮಾಡಿ ವಿಶೇಷವಾದ ಒಂದು ಅಲಂಕಾರವನ್ನು ಮಾಡಿ 10:30ಕ್ಕೆ ಮಂಗಳಾರತಿಯನ್ನು ಮಾಡಿ ತದನಂತರ ಆ ಕಾರ್ಯಕ್ರಮಗಳಿಗೆ ಚಾಲನೆ ಕೊಡುವಂಥದ್ದು. ವಿಶೇಷವಾದ ಸಾಂಸ್ಕೃತಿಕ ಕಾರ್ಯಕ್ರಮ, ಟೊಮೆಟೊ ವಾದ್ಯ, ಮತ್ತು ಕೇರಳ ಕಡೆಯಿಂದ ಬರುವಂಥ ವಾದ್ಯಗಳು, ಮತ್ತು ನಾನಾ ಥರ ವಾದ್ಯಗಳು ಇರ್ತದೆ. ಆಮೇಲೆ 1 ಗಂಟೆಗೆ ರಥೋತ್ಸವ, ಚೌಡಿ ಮತ್ತು ಚೌಡೇಶ್ವರಮ್ಮನ ಮತ್ತು ಭದ್ರಕಾಳಿಯಮ್ಮನವರು ರಥೋತ್ಸವ ಮಾಡುವಂಥದ್ದು, ಕಾಳಪ್ಪನಹಳ್ಳಿ ಗ್ರಾಮದಲ್ಲಿ ರಾಜಬೀದಿಯಲ್ಲಿ ಮೆರವಣಿಗೆ ಮಾಡುವಂಥದ್ದು. ವಿಶೇಷವಾಗಿ ಎಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಭಾನುವಾರ ದಿವಸ ಇರ್ತದೆ. ಮತ್ತು 6 ಗಂಟೆಗೆ ಮಹಾಮಂಗಳಾರತಿ ಆದ ನಂತರ ತೀರ್ಥಪ್ರಸಾದ ಇರ್ತದೆ. ಮತ್ತು ಸೋಮವಾರ ವಿಶೇಷವಾಗಿ ನಾವು 3 ದಿವಸ ಏನು ಕಾರ್ಯಕ್ರಮ ಮಾಡಿರ್ತೀವೋ, 2 ದಿವಸದಿಂದ 3 ದಿವಸದಿಂದ, ಮತ್ತು ಸೋಮವಾರ ರಾಹುಕಾಲ ಮುಗಿದ ನಂತರ ಅಮ್ಮನಿಗೆ ಉಯ್ಯಾಲೆ ಸೇವೆ ನೋಡಿ. ವಿಶೇಷವಾಗಿ ಈ ಚೌಡಿ ಮತ್ತು ಭದ್ರಕಾಳಮ್ಮನವರು ಉಯ್ಯಾಲೆಗೆ ಹಾಕಿ ಸೇವೆ ಮಾಡುವಂಥದ್ದು, ಮತ್ತು ಹೊಸಕೆ ಸೇವೆ ಮಾಡುವಂಥದ್ದು, ಎಲ್ಲ ಥರದ ಒಂದು ದ್ರವ್ಯಗಳನ್ನಿಟ್ಟು, ಎಲ್ಲ ಸ್ವೀಟು ಮತ್ತು ಎಲ್ಲ ಹಣ್ಣುಗಳು ಮತ್ತು ಎಲ್ಲ ಥರದಲ್ಲಿಟ್ಟು ಅಮ್ಮನಿಗೆ ಒಂದು ವಿಶೇಷವಾಗಿ ಹೊಸಕೆಯನ್ನು ಮಾಡಿ ಮತ್ತು ಮಹಾಮಂಗಳಾರತಿ ತೀರ್ಥ ಪ್ರಸಾದವನ್ನು ವಿನಿಯೋಗ ಮಾಡುವಂಥದ್ದು. ಮತ್ತು ಸಂಜೆ ನೋಡಿ, ಇದು ವಿಶೇಷ. ಮತ್ತು ಸಂಜೆ 6 ಗಂಟೆಗೆ ಅಗ್ನಿಕೊಂಡ ಪ್ರವೇಶ ಮಾಡುವಂಥದ್ದು. ಅಗ್ನಿಕೊಂಡ ಆಡಿಸಿ ಅದರಲ್ಲಿ ಬೆಂಕಿ ಹಾಕಿ ಅದರಿಂದ ಆ ಬೆಂಕಿಯಲ್ಲಿ ನಡೆದರೆ ನಾವು ಮಾಡಿದ ಕರ್ಮಗಳೆಲ್ಲ ಹೋಗ್ತದೆ. ಹೊಸ ವರ್ಷ ನೋಡಿ, ಸೋಮವಾರ ಹೊಸ ವರ್ಷ ದಿನ ನಾವೇನೇ ಮಾಡಿದರೂ ಸಹ ಆ ಕೆಂಡದ ಮೇಲೆ ನಡೆದರೆ ಸಂಪೂರ್ಣವಾಗಿ ಅದು ನಿವಾರಣೆ ಆಗ್ತದೆ. ಏನೇ ಸಂಕಲ್ಪ ಇಟ್ಕೊಂಡು ಆ ಕೆಂಡದಲ್ಲಿ ನಾವು ಮಾಡೋಕ್ಕೋದ್ರೆ ಅದು ನಿಮಗೆ ಬರುವಂಥ ದಿನಗಳಲ್ಲಿ ಆ ಯಮನು ಶುಭ ಉಂಟು ಮಾಡ್ತಾಳೆ, ಒಳ್ಳೆಯದಾಗ್ತದೆ. ಈ 4 ದಿನ ಸತತವಾಗಿ ಜಾತ್ರಾ ಮಹೋತ್ಸವ ಇರ್ತದೆ. 4 ದಿವಸ ಸತತವಾಗಿ ಬೆಳಗ್ಗೆಯಿಂದ ಸಂಜೆಯವರೆಗೂ ದಾಸೋಹ, ಅನ್ನ ದಾಸೋಹದ ನೋಡಿ, ದಾಸೋಹ ಅಂತಂದರೆ ವಿಶೇಷ. ನಾವೇನೇ ಕೊಟ್ಟರು ಸಾಲಲ್ಲ, ಆದರೆ ದೇವಾಲಯದಲ್ಲಿ ದಾಸೋಹ ಅಂತಂದರೆ ತೃಪ್ತಿ ಆಗುವಂಥದ್ದು ಭಗವಂತನು. ನಾವು ಬೇಕಾದ ಜನಕ್ಕೆ ಸಾವಿರಾರು ಕೋಟಿ ಕೊಡ್ರಿ, ಬೇಡನಲ್ಲ, ಆದರೆ ಹಸಿದು ಹೊಟ್ಟೆಗೆ ಒಂದಿಷ್ಟು ಅನ್ನ ಹಾಕಿದ್ರೆ ಹೊಟ್ಟೆ ತುಂಬತಪ್ಪ, ಅವನ ಹೊಟ್ಟೆ ತಣ್ಣಗಿರ್ಲಪ್ಪ ಅನ್ಕೊಂಡು ಹೋಗ್ತಾರೆ, ಅವನ ಆಶೀರ್ವಾದ ಮಾಡಿ ಹೋಗ್ತಾನೆ. ಅದೇ ದುಡ್ಡು ಕೊಟ್ಟರೆ ಅಯ್ಯೋ ಅವ್ನು ದುಡ್ಡು ಕೊಟ್ಬಿಟ್ನು, ಅವನ ಹತ್ರ ಕೋಟಿಗಟ್ಟಲೆ ಇತ್ತು ಅಂತ ಬೈಕೊಂಡು ಹೋಗ್ತಾರೆ. ದಾಸೋಹ ಅಂತಂದ್ರೆ ಶಿವನ ಮೆಚ್ಚುವಂಥದ್ದು, ಭಗವಂತನ ಮೆಚ್ಚುವಂಥದ್ದು, ಎಲ್ಲ ದೇವದೇವತೆ ದಾಸೋಹ. ದಾಸೋಹ ಎಲ್ಲಿರ್ತದೆ ಅಲ್ಲಿ ಕ್ಷೇತ್ರ ಬೆಳೀತದೆ. ದಾಸೋಹ ಎಲ್ಲಿ ನಡೀತದೋ ಅಲ್ಲಿ ಕ್ಷೇತ್ರ ಅಭಿವೃದ್ಧಿ ಆಗ್ತದೆ. ದಾಸೋಹ ಎಲ್ಲಿರ್ತದೆ ಅಲ್ಲಿ ಭಕ್ತರ ಕಣ್ಣೀರಲ್ಲಿ ಒರೆಸ್ತಾ ಇರ್ತಾರೆ ಭಗವಂತನು.
ವಿಶೇಷವಾಗಿ 4 ದಿನ ಸತತವಾಗಿ ಜಾತ್ರೆ ಇರ್ತದೆ. ಮತ್ತು ಬರುವಂಥವ್ರು, ಜಾತ್ರೆಗೆ ಬರುವಂಥವ್ರು ಉಳ್ಕೊಳೋ ವ್ಯವಸ್ಥೆ ಕೂಡ ಸಹ ಇದೆ, ಬಾತ್ರೂಮ್ಗಳ ವ್ಯವಸ್ಥೆ ಇದೆ, ಸ್ನಾನದ ವ್ಯವಸ್ಥೆ ಇದೆ. ಮತ್ತು ಉಳ್ಕೊಂಬೋದು ಬಂದು ಉಳ್ಕೊಳ್ಳೋಂಥವ್ರಿಗೆ ಚಾಪೆ ಮತ್ತು ಒಂದು ಬೆಡ್ಶೀಟನ್ನು ಕೊಡ್ತಾರೆ. ಉಳ್ಕೊಂಬೋದು, ಬೆಳಗ್ಗೆ ಎದ್ದು ಸ್ನಾನ ಮಾಡ್ಕೊಂಡು ಮತ್ತು ಕಾರ್ಯಕ್ರಮಗಳಿಗೆ ನೀವು ಜಾಯಿನ್ ಆಗ್ಬೋದು. ಮತ್ತು ಬರುವಂಥವ್ರಿಗೆ ಹೊಸಕೋಟೆ, ಬೆಂಗಳೂರು, ಈ ಕಾಳಪ್ಪನಹಳ್ಳಿ ಗ್ರಾಮ ಮತ್ತು ತಾವರೆಕೆರೆ, ಹೊಸಕೋಟೆ ತಾಲೂಕು, ನಂದಗುಡಿ ಹೋಬಳಿ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ. ನೀವು ಎಲ್ಲ ಕಡೆ ಬರುವಂಥವ್ರು, ಶಿವಮೊಗ್ಗ ಈ ಕಡೆ, ಧಾರವಾಡ, ಚಿತ್ರದುರ್ಗ ಈ ಕಡೆ ಬರೋರು ಬೆಂಗಳೂರು ಮೆಜೆಸ್ಟಿಕ್ ಬಂದ್ಬಿಟ್ಟು ಮೆಜೆಸ್ಟಿಕ್ಕಿಂದ ಕೋಲಾರಕ್ಕೆ ಹೋಗೋಂಥ ಬಸ್ ಹತ್ಬಿಟ್ರೆ ತಾವರೆಕೆರೆ ಸ್ಟಾಪ್ ಕೇಳಿ. ಹೊಸಕೋಟೆಯಿಂದ 16 ಕಿಲೋಮೀಟ್ರು ಕೋಲಾರಕ್ಕೆ ಹೋಗೋಂಥ ಬಸ್ಸಿಗೆ ಹತ್ಬಿಟ್ರೆ ನೀವು ತಾವರೆಕೆರೆ ಸ್ಟಾಪ್ ಕೇಳಿದ್ರೆ ತಾವರೆಕೆರೆ ಇಳ್ಕೊಂಡು ಅಲ್ಲಿಂದ 1 ಕಿಲೋಮೀಟ್ರ್ ಆಗುತ್ತೆ, ಆಟೋಗಳು ಬರುತ್ತೆ. ಅಲ್ಲಿ ಭದ್ರಕಾಳಿ ದೇವಸ್ಥಾನ ಅಂದರೆ ತಂದು ಬಿಡ್ತಾರೆ.